ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫೇಸ್ ಟು ಫೇಸ್ ವಿಡಿಯೋ ಮಾಡ್ತಿದ್ದೀನಿ. ಏನೋ ಅನ್ನೋದನ್ನ ತಮ್ಲೈನಲ್ಲಿ ನೋಡಿರ್ತೀರಾ, ಆದರೂ ಹೇಳ್ತಿದ್ದೀನಿ. ಸುಮಾರಷ್ಟು ಸಾಕಷ್ಟು ಜನ ಕೇಳಿದ್ದೀರಾ ನನ್ನ ಮಂತ್ರಾಲಯಕ್ಕೆ ಹೋಗೋದ್ರ ವಿಚಾರವಾಗಿ ತುಂಬ ಜನ ಕೇಳಿದ್ದೀರಾ ನನ್ನ, ತುಂಬ ಡೌಟ್ಸ್ಗಳನ್ನ ಕೇಳಿದ್ದೀರಾ. ಸೊ ನಿಮ್ಮೆಲ್ಲ ಡೌಟ್ಸ್ಗಳಿಗೂ ಇವತ್ತು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಕೇಳಿರೋ ಒಂದಷ್ಟು ಪ್ರಶ್ನೆ ನನಗೆ ಯೂಟ್ಯೂಬಲ್ಲೂ ಕೇಳಿದ್ದೀರಾ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೆಲವರು ಕೇಳಿದ್ದೀರಾ. ಅದನ್ನೆಲ್ಲ ಸಹ ಬರ್ಕೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆಲ್ಲ ಇವಾಗ ಉತ್ತರ ಕೊಡೋಣ ಅಂತ ಹೇಳಿ, ಅಂದರೆ ನಿಮ್ಮ ಡೌಟ್ಸ್ಗಳಿಗೆಲ್ಲ ಕ್ಲಾರಿಫಿಕೇಶನ್ ಕೊಡೋಣ ಅಂತ ಹೇಳಿ ಆ ವಿಡಿಯೋನ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಫಸ್ಟ್ ಈಗ ಮೊದಲನೇದಾಗಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಏನು ಪ್ರಶ್ನೆ ಅಂತ ಅಂದರೆ, ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದರೆ ಮೆಜೆಸ್ಟಿಕ್ನಿಂದ ರಾಯಚೂರಿಗೆ ಹೋಗ್ಬೇಕಾ, ಆಮೇಲೆ ಅಲ್ಲಿಂದ ಮಂತ್ರಾಲಯ ಬಸ್ಸಿಗೆ ಹೋಗ್ಬೇಕಾ ಹೋಗ್ಬೇಕಲ್ವಾ ಸಿಸ್ಟರ್? It means ಮೆಜೆಸ್ಟಿಕ್ನಿಂದ K S R T ಸಿನಲ್ಲಿ direct bus ಮಂತ್ರಾಲಯಕ್ಕೆ ಇಲ್ಲ ಅಲ್ವಾ ಸಿಸ್ಟರ್ ಅಂತ ಕೇಳಿದ್ದಾರೆ ಯಾರೋ. ಸೊ ಇದಕ್ಕೆ ನಾನು ಹೇಳ್ತಿರೋದು, ನನಗೆ ಗೊತ್ತಿರೋಂಗೆ ಮಂತ್ರಾಲಯಕ್ಕೆ direct K S R T C bus ಇದೆ. ನಾವು ಮುಂಚೆನೇ ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮೆಜೆಸ್ಟಿಕಲ್ಲೇ ಹೋಗಿ ನಾವು ಬುಕ್ ಮಾಡ್ಕೊಳ್ಬೋದು. ಡೈರೆಕ್ಟ್ ಬಸ್ ಅಂದರೆ ಮೆಜೆಸ್ಟಿಕ್ಕಿಂದ ನಾವು ಮಂತ್ರಾಲಯಕ್ಕೂ direct bus K S R K S R T ಸಿನೇ direct ಇದೆ. ಬಟ್ ಟೈಮಿಂಗ್ಸ್ ನನಗಷ್ಟು ಗೊತ್ತಿಲ್ಲ. K S R T C bus ಇದೆ. ಇಲ್ಲ ಅಂದರೆ ನೀವು ಏನು ಮಾಡಬೇಕು, ಕೆ ಎಸ್ ಆರ್ ಟಿ ಸಿಯಿಂದ ರಾಯಚೂರಿಗೆ ಹೋಗಿ, ರಾಯಚೂರಿಂದ ತುಂಬ ಬಸ್ಗಳು ಸಿಗುತ್ತೆ ಮಂತ್ರಾಲಯಕ್ಕೆ ಹೋಗೋಕ್ಕೆ. ನೀವು ಆ ಥರನೂ ತಗೊಳ್ಬೋದು. ಬಟ್ ರಾಯಚೂರಿಂದ ಮಂತ್ರಾಲಯಕ್ಕೆ ಇದು ಏನು ಬಸ್ ಫ್ರೀ ಇರಲ್ಲ. ರಾಯಚೂರಿಂದ ಮಂತ್ರಾಲಯಕ್ಕೆ ಇಲ್ಲಿಂದ ರಾಯಚೂರು ತನಕ ಫ್ರೀ ಇರುತ್ತೆ. ಆ್ಯಂಡ್ ರಾಯಚೂರಿಂದ ಅಲ್ಲಿ ಸ್ವಲ್ಪ ಮುಂದೆ ಹೋಗ್ತಾ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಟಿಕೆಟ್ ತಗೊಂಡೇ ತಗೋತಾರೆ, ಫ್ರೀ ಇರಲ್ಲ ಅಷ್ಟೆ. ನೆಕ್ಸ್ಟ್ ಪ್ರಶ್ನೆ, ರಾಯಚೂರು ತನಕ ಫ್ರೀ ಟಿಕೆಟ್ ಇರುತ್ತಾ ವುಮೆನ್ಸಿಗೆ ಮ್ಯಾಮ್ ಅಂತ ಕೇಳಿದ್ದಾರೆ. ಸೊ ರಾಯಚೂರು ತನಕ ಅಂದರೆ ಬೆಂಗಳೂರಿಂದ ರಾಯಚೂರು ತನಕ ಫ್ರೀ ಇರುತ್ತೆ ಬಸ್ಸಿಗೆ, ಬಸ್ಸು ವುಮೆನ್ಸ್ಗೆ. ಅದು ಒಂದು ಪ್ರಶ್ನೆ. Next, hello ma'am, where you stayed, can you send me hotel address? Actually we are not getting any rooms from Matha ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ನಾವು ರೂಮ್ಸ್ ಬೇಕು ಅಂದರೆ ಸಿಗಲ್ಲ ನಿಜವಾಗ್ಲೂ. ಅದರಲ್ಲೂ ಹೇಳ್ತೀನಿ, ಗುರುವಾರದ ಹೊತ್ತಂತೂ ನೀವೇನೇ ಮಾಡಿದ್ರೂ ರೂಮ್ಸು ಅವೈಲೇಬಲ್ ಇರಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ, S R S Matha dot O R G ಅಂತ ಒಂದು ಬರುತ್ತೆ. ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಅಂತ ಬರುತ್ತೆ, ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಿಗೆ ಹೋಗಿ ರೂಮ್ನ ಬುಕ್ ಮಾಡ್ಕೋಬೇಕಾಗುತ್ತೆ ನೀವು ಮುಂಚೆನೆ. ಅದು ನಾಳೆ ಹೋಗ್ತೀರಾ ಅಂದರೆ ಇವತ್ತು ಬುಕ್ ಮಾಡೋದಲ್ಲ, ಒಂದು ತ್ರೀ ಫೋರ್ ಡೇಸ್ ಬಿಫೋರೇ ಮುಂಚೆನೆ ಬುಕ್ ಮಾಡಬೇಕಾಗುತ್ತೆ. ಸೊ ಇದು ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಿಮಗೆ ಡೀಟೇಲಾಗಿ. ನೆಕ್ಸ್ಟು, ಟ್ರೈನಲ್ಲಿ ಬುಕ್ ಮಾಡಿ ಹೋಗಬೇಕು, ಇಲ್ಲ ಅಂದರೆ ಸ್ಲೀಪರ್ ಬಸ್ಸಲ್ಲಿ ಹೋಗಬೇಕು ಅಂತ ಹೇಳಿದ್ದಾರೆ ಯಾರೋ ಒಬ್ಬರು. ಯಾಕೆಂದರೆ ನಾವು ಫಸ್ಟ್ ಟೈಮ್ ಹೋಗಿರೋದು, ನಾವು ಮಾಡಿರೋ ತಪ್ಪನ್ನ ನೀವು ಮಾಡಬೇಡಿ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಸೊ ಸಜೆಷನ್ ಕೊಟ್ಟಿದ್ದಾರೆ, ಇದು ಗುಡ್ ಸಜೆಷನ್ನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟ್ರೈನಲ್ಲಿ ಬುಕ್ ಮಾಡಿ ಹೋಗಬೇಕು, ಇಲ್ಲ ಅಂದರೆ ಸ್ಲೀಪರ್ ಬಸ್ಸಲ್ಲಿ ಹೋಗಬೇಕು, ನಿಜ ಅದು. ಬಟ್ ಸ್ಲೀಪರಲ್ಲಿ ಹೋದರೆ ಹೇಗೋ ಏನೋ, ನನಗೆ ಸ್ಲೀಪರಲ್ಲಿ ಹೋದರೆ ಅಷ್ಟು ಅಡ್ಜಸ್ಟ್ ಆಗೋಲ್ಲ. ಟ್ರೈನಲ್ಲಿ ಆದರೆ ನಾವು ಮುಂಚೆನೇ ಬುಕ್ ಮಾಡ್ಕೊಂಡು ಹೋಗಬೇಕು. ಟ್ರೈನ್ ಆಗಿರ್ಬೋದು, K S R T C ಬಸ್ಸಲ್ಲಾಗಿರ್ಬೋದು, ನಾವು ಬುಕ್ ಮಾಡೇ ಹೋಗಬೇಕು ಆ ಥರ. ಇದ್ರ ಬಗ್ಗೆ ನಮಗೇನೂ ಮಾಹಿತಿ ಗೊತ್ತಿರಲಿಲ್ಲ ಮುಂಚೆನೇ, ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ನಾವು ನಾವು ಹೆಂಗೆ ಅಂದರೆ ಇಲ್ಲಿಂದ ಯಶವಂತಪುರದಿಂದ ನಾವು ಡೈರೆಕ್ಟು ಇದಕ್ಕೆ ಹೋಗೋಣ, ಮಂತ್ರಾಲಯಕ್ಕೆ ಟ್ರೈನ್ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಾವು ಬುಕ್ ಮಾಡಿರಲಿಲ್ಲ, ಹಾಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ದು. ಬಟ್ ಸೀಟ್ ಸಿಗಲ್ಲ. I mean ಜನರಲಲ್ಲಿ ಹೋದರೂ ಅಷ್ಟೇ, ಮಲ್ಕೊಳ್ಳೋಕೆ ಕೂತ್ಕೊಳ್ಳೋಕೆ ಅಷ್ಟು ಜಾಗನೇ ಇರಲ್ಲ ನೀವು ಏನೇ ಮಾಡಿದ್ರು. ಸೊ ಹಾಗಾಗಿ ನಾನು ಹೇಳ್ತಿರೋದು ತ್ರೀ ಫೋರ್ ಡೇಸ್ ಟ್ರೈನೆಲ್ಲ ಬುಕ್ ಮಾಡಬೇಕಂದ್ರೆ ಒಂದು ಹದಿನೈದು ದಿನ ಒಂದು ತಿಂಗಳು ಮುಂಚೆನೇ ನೀವು ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ರಿಸರ್ವೇಷನ್ನು ಇದಿರಲ್ಲ, ಸೊ ಸಿಗಲ್ಲ ಆಮೇಲೆ ಸೀಟು. ಸೊ ಹಾಗಾಗಿ ಇನ್ನು K S R T C ಬಸ್ಸಲ್ಲಿ ಹೋಗ್ತೀರಾ ಅಂದ್ರೂ ಅಷ್ಟೇ, ಒಂದು ಯಾವುದಕ್ಕೂ ಒಂದು ವಾರದ ಮುಂಚೆನೇ ಬುಕ್ ಮಾಡಿ. ಗುರುವಾರದತ್ತಿಂದು ಸಖತ್ ಕಷ್ಟ. ನೀವು ಗುರುವಾರ ಹೋಗ್ಬೇಕು ಅಂತ ಅಂದ್ಕೊಂಡಿರೋರು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬಿಡಿ. ನಾವು ಪ್ಲ್ಯಾನ್ ಗೀನ್ ಏನಿರಲಿಲ್ಲ, ಸೊ ಸಡನ್ನಾಗಿ ಹೋಗಿದ್ದು. ಇದನ್ನ ಇದು ಈ ವಿಡಿಯೋ ತುಂಬ ದಿನದ ಹಿಂದೆನೇ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಿಲ್ಲ. ನಾನು ಅಷ್ಟೊಂದು ತುಂಬ ಪ್ರಶ್ನೆ ಬರುತ್ತೆ ಅಂತ ಗೊತ್ತಾಗಲಿಲ್ಲ ನನಗೂ. ಸೊ ತುಂಬ ಜನ ಕೇಳ್ತಾನೆ ಇದ್ರು, ಎಲ್ಲರ ಕಮೆಂಟ್ಸ್ಗೂ ನಾನು ರಿಪ್ಲೈ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಇವಾಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವರು ಒಂದು ಸಜೆಷನ್ ಮಾಡಿದ್ದಾರೆ, ಅವರು ಟ್ರೈನಲ್ಲಿ ಬುಕ್ ಮಾಡಿ ಹೋಗಬೇಕು, ಇಲ್ಲ ಅಂದರೆ ಸ್ಲೀಪರ್ ಬಸ್ಸಲ್ಲಿ ಹೋಗಬೇಕು ಅಂತ ಹೇಳಿದ್ದಾರೆ. ನಿಜ ಅದು. ನಾವು ಟ್ರೈನಲ್ಲಾದರೂ ಹೋಗಬೇಕಿತ್ತು, ಇಲ್ಲ ಸ್ಲೀಪರಲ್ಲಾದರೂ ಹೋಗ್ಬೇಕಿತ್ತು. ನನಗೆ ಸ್ಲೀಪರ್ ಅಷ್ಟು ಅಡ್ಜಸ್ಟ್ ಆಗಲ್ಲ, ಟ್ರೈನಲ್ಲಿ ಹೋಗೋಣ ಅಂತಲೇ ಹೊರಟ್ವಿ. ಅದೇ ಬುಕ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಅಷ್ಟು ನಾವು ಯಾರನ್ನೂ ಕೇಳಕ್ಕೆ ಹೋಗಿಲ್ಲ, ಏನೂ ಇಲ್ಲ. ನಾವೇ ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವ, ಸೊ ಹಾಗಾಗಿ ನಾವೇ ಹೊರಟಿದ್ದು. ಬಟ್ ಯಶವಂತಪುರದಿಂದ ಟ್ರೈನು ಸಿಗುತ್ತೆ ಅಂತ ಅಂದ್ಕೊಂಡು ಹೋದ್ವಿ. ಏಳುವರೆಗೋ ಏನೋ ಸಮಥಿಂಗ್ ಇತ್ತು, ಹತ್ತುವರೆ ಅನಿಸುತ್ತೆ, ಹತ್ತುವರೆಗೆ ಅದು ಟ್ರೈನು. ಅವ್ರು ಹೇಳಿದ್ರು, ಅಲ್ಲಿ ಟಿಕೆಟು ಇಶ್ಯೂ ಮಾಡೋರು ಹೇಳಿದ್ರು, ಬಟ್ ಜನರಲ್ ಇರುತ್ತೆ, ನೀವು ಲೇಡೀಸ್ ಇರೋದು ಹೋಗೋಕ್ಕಾಗಲ್ಲ ಅಂತ. ಆಮೇಲೆ ನಾವು ತಕ್ಷಣಕ್ಕೆ ಏನು ಮಾಡಿದ್ವಿ ಅಂದರೆ, ಆ ಮೆಟ್ರೋದಲ್ಲಿ ಯಶವಂತಪುರದಿಂದ ಡೈರೆಕ್ಟ್ ಮೆಜೆಸ್ಟಿಕ್ಗೆ ಮೆಟ್ರೋದಲ್ಲಿ ಹೋಗ್ಬಿಟ್ಟು ಮೆಜೆಸ್ಟಿಕ್ಕಿಂದ ನಾವು ಬಸ್ಸಲ್ಲಿ ಹೋದ್ವಿ. ಬಸ್ಸಲ್ಲೂ ಯಾವ ಥರ ಮಾಡಿದ್ದಾರೆ ಅಂದರೆ ನಮಗೆ ಅಂದರೆ ನಾವಲ್ಲಿ ಕೇಳಿದ್ವಿ ಕಂಡಕ್ಟರ್ನ, ಅವರು ಎಲ್ಲ ಏನು ಹೇಳಿದ್ರು, ಇಲ್ಲಿಂದ ಸಿಂಧನೂರ್ಗೆ ಹೋಗಿ, ಅಂದರೆ ಮೆಜೆಸ್ಟಿಕ್ಕಿಂದ ಸಿಂಧನೂರ್ಗೆ ಹೋಗಿ ಸಿಂಧನೂರಿಂದ ರಾಯಚೂರ್ಗೆ ಹೋದ್ರೆ ತುಂಬ ಅಂದರೆ ತುಂಬ ಬಸ್ಗಳು ಸಿಗುತ್ತೆ ಅಂತ ನಮ್ಗೆ ಆ ಥರ ಹೇಳಿದ್ರು. ಅವರು ಯಾಕೆ ಆ ಥರ ಹೇಳಿದ್ರು ಗೊತ್ತಿಲ್ಲ, ಬಟ್ ನಮಗೂ ಗೊತ್ತಾಗಿಲ್ಲ. ನಾವು ಮೇ ಬಿ ಇರಬಹುದು, ಹೋಗ್ಬೋದು ಅಂದ್ಕೊಂಡು ಅವರು ಕಂಡಕ್ಟ್ರುಗಳು ಹೇಳಿರೋದಲ್ವ, ಸೊ ಆ ಥರ ಹೇಳಿದ್ರು. ನಾವು ಹಂಗೆ ಅಂದ್ಕೊಂಡು ಹಂಗೆ ಹೊರಟ್ವಿ. ಬಟ್ ಅಲ್ಲಿಗೆ ಹೋದ್ಮೇಲೆ ಸಿಕ್ಕಾಪಟ್ಟೆ ಈ ಸ್ವಲ್ಪ ಯೋಜನೆಗಳೆಲ್ಲ ಜಾಸ್ತಿ ಇರೋದ್ರಿಂದ, ವುಮೆನ್ಸ್ಗಳಿಗೆ ಫೆಸಿಲಿಟೀಸ್ ಎಲ್ಲ ಜಾಸ್ತಿ ಇರೋದ್ರಿಂದ ತುಂಬ ಅಂದರೆ ತುಂಬ ಕ್ರೌಡು, ಕಾಲಿಡೋಕ್ಕಾಗ್ತಾಯಿಲ್ಲ, ಅಷ್ಟು ರಶ್ ಇತ್ತು ಬಸ್ಗಳು. ಬೆಳಗ್ಗೆ ಆಮೇಲೆ ನಾವು ರಾಯಚೂರಿಗೆ ಹೋಗಿ ಅಲ್ಲಿಂದ ಒಂದು ಬಸ್ ಕ್ಯಾಚ್ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗಿದ್ದಾಯಿತು. ಕೆಲವರು ಇನ್ನು ಕೆಲವರು ಸಜೆಷನ್ ಮಾಡಿದ್ದಾರೆ, ಏನಂತ ಹೇಳಿದ್ದಾರೆ ಅಂದರೆ ಬಳ್ಳಾರಿ ಮೇಲೆ ಹೋಗ್ಬೋದಿತ್ತು ಅಂತೆಲ್ಲ ಹೇಳಿದ್ದಾರೆ ನಮಗೆ. ಅಂದರೆ ಮೆಜೆಸ್ಟಿಕಲ್ಲೆಲ್ಲ ಹೋಗಿ ಬಳ್ಳಾರಿಗೆ ಹೋಗಿ ಅಲ್ಲಿಂದ ಜಾಸ್ತಿ ಕಿಲೋಮೀಟರ್ ಏನಿಲ್ಲ ಅಂತೆಲ್ಲ ಹೇಳಿದ್ರು, ಸ್ವಲ್ಪ ಜನ ಹೇಳಿದ್ದಾರೆ. ಬಟ್ ನಮಗೆ ನಾವು ಹೊಸ್ದಾಗಿ ಹೋಗೋರಿಗೆ ನಿಜವಾಗ್ಲೂ ರೂಟ್ ಗೊತ್ತಿಲ್ಲ ಅಂದರೆ ಸಖತ್ ಕಷ್ಟ. ಈ ಕಡೆ ಗುಲ್ಬರ್ಗ, ಬಳ್ಳಾರಿ, ರಾಯಚೂರು ಕಡೆ ಇರೋರಿಗೆಲ್ಲ ಸ್ವಲ್ಪ ಅಲ್ಲಲ್ಲೇ ಅಲ್ವಾ, ಹತ್ರ ಆಗ್ಬಿಡುತ್ತೆ. ನಾವು ಬೆಂಗಳೂರಿಂದ ಹೊಸ್ದಾಗಿ ಹೋಗ್ತೀವಿ ಅಂತ ಅಂದರೆ ನಿಜವಾಗ್ಲೂ ಫಸ್ಟು ತಿಳ್ಕೊಬಿಟ್ಟು ಆಮೇಲೆ ಹೋಗ್ಬೇಕಾಗುತ್ತೆ. ಈಗ ಅರ್ಥ ಆಗಿದೆ. ನಾವು ಒಂದು ಪಕ್ಷ ನಾವು ಟ್ರೈನಲ್ಲಿ ಹೋಗೋದು ಒಂದು ಒಂದು ಕಡೆ ನೋಡೋಕೆ ಹೋದ್ರೆ ಬೆಸ್ಟ್ ಇದೆ. ಟ್ರೈನ್ ತುಂಬ ಟ್ರೈನ್ಸ್ ಇದ್ದಾವೆ ಅದೇ. ಬಟ್ ಗುರುವಾರದೊತ್ತು ಸ್ವಲ್ಪ ಕಷ್ಟನೇ ನಮಗೆ. ಗುರುವಾರ ಅಂದರೆ ಬುಧವಾರ ಹಿಂದಿನ ದಿನನೇ ಹೋಗಿ ಗುರುವಾರ ತಲುಪೋ ಥರ ಹೋದ್ರೂ ನಾವು ಟ್ರೈನು ಮತ್ತು ಇಲ್ಲ K S R T C bus book ಮಾಡಿಕೊಂಡೇ ಹೋಗಬೇಕು. ಇಲ್ಲ ಅಂದರೆ ಕಷ್ಟ ಮಾತ್ರ. ನಾವು ಬರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ನೋಡ್ದಂಗೆ ಆ ವಿಡಿಯೋ ನೋಡಿರ್ತೀರಾ, ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಸಖತ್ ಹಿಂಸೆ ಆಯಿತು. ನಾವು ಬರ್ಬೇಕಾದ್ರೆ ಎಲ್ಲಿಗೆ ಬಂದಿದ್ದು ಗೊತ್ತಾ? ರಾಯಚೂರಿಂದ ಬಂದು ಇಲ್ಲಿ ಇದು ಮೆಜೆಸ್ಟಿಕ್ ಬಂದಿದ್ದು ನಾವು ಟ್ರೈನಲ್ಲಿ. ಆವಾಗ ಹೆಂಗೆ ಅನಿಸ್ತು ಅಂದರೆ ಮಲ್ಗಕ್ಕೂ ಜಾಗ ಇಲ್ಲ, ಅಲ್ಲಿ ಒಂದು ಕಾಲಿಟ್ಟು ಕುತ್ಕೊಳ್ಳೋಕ್ಕೂ ಅಲ್ಲ. ನಾವು ನೈಟಿಂದ ಬೆಳಗ್ಗೆವರೆಗೂ ನಿಂತೇ ಇರ್ತೀವಿ ಅನ್ಕೊಂಡ್ವಿ ಪಾಪ. ಆಮೇಲೆ ಅಲ್ಲಿ ಒಂದು ಚೂರು ಚೂರು ಜಾಗ ಅಡ್ಜಸ್ಟ್ ಮಾಡ್ಕೊಬಿಟ್ಟು ಮಕ್ಕಳು ಮಗ ಎಲ್ಲ ಬೇರೆ ಅಚ್ಚು ಎಲ್ಲ ಇದ್ನಲ್ಲ, ಸೊ ಹಾಗಾಗಿ ರಿಕ್ವೆಸ್ಟ್ ಮಾಡಿ ಕುತ್ಕೊಂಡ್ವಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ಬಟ್ ಬುಕ್ ಮಾಡದೆ ಏನಾದರೂ ಹೋದರೆ ಮಾತ್ರ ಅವಸ್ಥೆ ಮಾತ್ರ ಯಾರು ಕೇಳೋದು ಬೇಡ, ಆ ಥರ ಆಗ್ಬಿಡುತ್ತೆ. ಈ ಗುರುವಾರದೊತ್ತೇ ತುಂಬ ರಶ್ಶು, ರಾಯರು ವಾರ ಅಂದರೆ ಮಂತ್ರಾಲಯ ಫುಲ್ಲು ಗುರುವಾರನೇ ರಶ್ ಅಲ್ವಾ. ಸೊ ಹಾಗಾಗಿ ಅವತ್ತಿನ ದಿನ ಮಾತ್ರ ಟ್ರೈನಲ್ಲಿ ಬಸ್ಸಲ್ಲಿ ಮಾತ್ರ ಓಡಾಡೋಕ್ಕಂತೂ ಆಗೋದೇ ಇಲ್ಲ, ಅಷ್ಟು ರಶ್ ಇರುತ್ತೆ. ಬುಕ್ ಮಾಡ್ಕೊಳ್ಳಿಲ್ಲ ನಾವು ಅಂದರೆ ಹಿಂಸೆ ಆಗುತ್ತೆ ಅಷ್ಟೇ. ಇನ್ನು ನೆಕ್ಸ್ಟು ಮ್ಯಾಮ್ ರೂಮ್ ಕಾಸ್ಟ್ ಎಷ್ಟಿದೆ ಅಂತ ಕೇಳಿದ್ದಾರೆ ಯಾರೋ. ನಾವು ಏನಾದರೂ ನಾವು ಹೋಗಿದ್ದಿದ್ದು ನಮ್ಗೆ ಹೆಂಗೆ ಅಂದರೆ ರಾಯಚೂರು ಇಳಿದ ತಕ್ಷಣನೇ ಅಲ್ಲಿ ಅಂದರೆ ಮಂತ್ರಾಲಯ ರಾಯಚೂರು ಹೋಗಿ ಮಂತ್ರಾಲಯ ಇಳಿದ ತಕ್ಷಣನೇ ಅಲ್ಲಿ ತುಂಬ ಜನ ಬರ್ತಾರೆ, ರೂಮ್ಸ್ ಇದೆ ಬನ್ನಿ ಅಂತೇಳಿ ಅವರವರೇ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅವರೆಲ್ಲ ರೇಟ್ ಜಾಸ್ತಿ ಹೇಳ್ತಾರೆ. ನಾವು ಎಷ್ಟೇ ಜನ ಇದ್ರೂ ಇಷ್ಟು ಜನಕ್ಕೆ ಇಷ್ಟೇ ಅಂತಲೇ ಹೇಳಿ ಅಮೌಂಟ್ನ ಇದು ಮಾಡ್ತಾರೆ. ಬಟ್ ನಾವು ಹೋಗಿದ್ದು ತೌಸಂಡ್ ರುಪೀಸು. ನಾವು ನಾನು ಮತ್ತು ನನ್ನ ಇಬ್ಬರು ಫ್ರೆಂಡ್ಸು ಅಚ್ಚು ಅಂದರೆ ನನ್ನ ಮಗ, ನಾಲ್ಕು ಜನನೂ ಇದ್ದಿದ್ದು. ಬಟ್ ಅಲ್ಲಿ ಹೆಂಗೆ ಅಂದರೆ ತುಂಬ ಜನ ಏನಾದರೂ ನಾಲ್ಕು ಜನಕ್ಕಿಂತ ಜಾಸ್ತಿ ಜನ ಇದ್ದರೆ ಅಥವಾ ಇಬ್ರಿಬ್ರಿಗೆ ಅನಿಸುತ್ತೆ, ಎಷ್ಟೋ ಜನ ಕೇಳಿದ್ರು, ಅವರು ಹೇಳಿದ್ರು ಇಬ್ಬರಿದ್ರೆ ನಾವು ಸಪ್ರೇಟ್ ರೂಮೇ ಕೊಡ್ತೀವಿ, ಇಲ್ಲ ತ್ರೀ ಮೆಂಬರ್ ಇಬ್ರಿಗಿಂತ ಮೂರು ಜನ ಅಥವಾ ನಾಲ್ಕು ಜನಕ್ಕಿಂತ ಅಲ್ಲ ಮೂರಕ್ಕಿಂತ ನಾಲ್ಕು ಜನ ಎಷ್ಟೋ ಜನ ಇದ್ದರೆ ಇಬ್ ಕಂಪಲ್ಸರಿ ಎರಡೆರಡು ರೂಮ್ ತಗೊಳ್ಳೇಬೇಕು ಅಂತ ಹೇಳಿದ್ರು. ನಾವು ಹೇಳಿದ್ವಿ ನಾವು ಜಾಸ್ತಿ ಹೊತ್ತೇನಿರಲ್ಲ, ಎರಡು ಮೂರು ಅವರ್ ಅಷ್ಟೇ ಇರ್ತೀವಿ ಅಂತ ಹೇಳಿ. ನೀವು ಎಷ್ಟೊತ್ತಾದ್ರೂ ಇರಿ ಅಷ್ಟೇ ಚಾರ್ಜು ಅಂತೆಲ್ಲ ಹೇಳಿ ಇದು ಮಾಡಿದ್ರು ನಮಗೆ, ಹೇಳಿದ್ರು. ಬಟ್ ತೌಸಂಡ್ ರುಪೀಸ್ ಹೇಳಿದ್ರು. ನಾವು ನಾವು ಇಷ್ಟು ಜನ ಇದ್ದೀವಲ್ಲ ಸ್ವಲ್ಪ ಕಮ್ಮಿ ಮಾಡಿ ಅಂತ ಹೇಳಿದ್ಕೆ ಅವರು ಒಂದು ಹಂಡ್ರೆಡ್ ರುಪೀಸ್ ಏನೋ ಕಮ್ಮಿ ಮಾಡಿದ್ರು. ನೈನ್ ಹಂಡ್ರೆಡು ಅಷ್ಟು ಎಷ್ಟಕ್ಕೂ ಬಂದರು ಅವರು. ಹಾಂ, ಹಾಗೆ ಒಟ್ನಲ್ಲಿ ರೂಮ್ ಚಾರ್ಜ್ ಮಾತ್ರ ತೌಸಂಡ್ ರುಪೀಸ್. ಅವ್ರು ಕರ್ಕೊಂಡು ಹೋಗ್ತಾರೆ, ನಾವು ಬಾರ್ಗೇನ್ ಮಾಡಿ ಏನಾದರೂ ಕೇಳ್ಕೊಳ್ಳಿಲ್ಲ. ಅದು ಗುರುವಾರದೊತ್ತು ಅಂದರೆ ಅವ್ರು ಹೇಳಿದ ರೇಟ್ ನೀವು ಕೊಡಲೇಬೇಕು. ಅಲ್ಲಿ ತೋರಿಸ್ತಾ ಇದ್ರು ಬುಕ್ಕಲ್ಲೆಲ್ಲ ಎಷ್ಟೊಂದು ಜನ thousand two thousand two thousand five hundred ತನಕನೂ, ಅಂದರೆ ಒಂದು ನಾಲ್ಕು ಜನಕ್ಕೋ ಐದು ಜನಕ್ಕೋ ಅಷ್ಟು ಪೇ ಮಾಡಿ ಎಲ್ಲ ಇದ್ರು ಅಲ್ಲಿ. ಅವ್ರ ಬುಕ್ ತೋರಿಸ್ತಾ ಇದ್ರು ನಮಗೆ. ಸೊ ಅದಕ್ಕೆ ನಾವು ಇದೆಲ್ಲ ರಿಸ್ಕ್ ಬೇಡ ಅಂತ ಅಂದರೆ ನಾವೇನು ಮಾಡಬೇಕು ಅಂದರೆ, ಅದೇ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಅಂತ ಒಂದು ವೆಬ್ಸೈಟ್ ಬರುತ್ತೆ. ಅಂದರೆ S R S Math dot O R G organisation ಅಂತ. ಅದು ಅದಕ್ಕೆ ಹೋಗ್ಬಿಟ್ಟು ನಾವು ಅಲ್ಲಿ ಮೇಲೆ ತೋರಿಸುತ್ತೆ ರೂಮ್ ಬುಕ್ಕಿಂಗ್ ಅಂತ. ಸೊ ನಾವು ರೂಮ್ ರೂಮ್ ಬುಕ್ಕಿಂಗ್ ಅಂತ ಕ್ಲಿಕ್ ಮಾಡಿದಾಗ ಗೊತ್ತಾಗುತ್ತೆ ಅಲ್ಲಿ ರೂಮ್ ಬುಕ್ಕಿಂಗ್ ಇರುತ್ತೆ, ಮತ್ತು ಸೇವಾ ಬುಕ್ಕಿಂಗ್ ಇರುತ್ತೆ, ಇನ್ನೂ ಸಾಕಷ್ಟು ಏನೇನೋ ಬುಕ್ಕಿಂಗ್ಸ್ ಎಲ್ಲ ಇರುತ್ತೆ. ಅದೇ ಪ್ರಸಾದ ಇಲ್ಲ ಸೇವೆ ಯಾವ್ಯಾವ್ದು ಮಾಡ್ತೀರಾ ಅದ್ರ ಬಗ್ಗೆ ಬುಕ್ಕಿಂಗ್, ಅದು ಬುಕ್ ಮಾಡ್ಕೊಂಡು ಹೋಗುವಂಥದ್ದು ಇರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಗುರುವಾರನೇ ಹೋಗ್ತೀವಿ ಅಂದರೆ ನಾವು ಸೋಮವಾರನೇ ಇಲ್ಲಾಂದರೆ ಭಾನುವಾರನೇ ನಾವು ಬುಕ್ ಮಾಡ್ಕೊಳ್ಬೇಕು. ತ್ರೀ ಫೋರ್ ಡೇಸ್ಗಿಂತ ಮುಂಚೆನೇ ಬುಕ್ ಮಾಡ್ಕೊಬೇಕು. ಒಂದೊಂದ್ಸತಿ ತ್ರೀ ಫೋರ್ ಡೇಸ್ಗಿಂತ ಮುಂಚೆನೇ ಬುಕ್ ಮಾಡಿದ್ರು ದೇವಸ್ಥಾನದ ಹತ್ರ ಇರೋಂತಹ ಮಠದಲ್ಲಿ ರೂಮ್ ಸಿಗಲ್ಲ, ಅಷ್ಟು ಕಷ್ಟ ಇರುತ್ತೆ. ಸೊ ಮುಂಚೆನೇ ಬುಕ್ ಮಾಡಿಕೊಂಡ್ರೆ ಹೋಗ್ಬೋದು. ಅಲ್ಲಿ ರೂಮ್ಸ್ ಎಲ್ಲ ಹೇಗೆ ಅಂದರೆ ಟೂ ಬೆಡ್ರೂಮ್ಸ್ ಇರುತ್ತೆ ಟೂ ಮೆಂಬರ್ಸ್ಗೆ, ಆ ಥರ ಇರುತ್ತೆ. ತ್ರೀ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಮಠಕ್ಕೂ ಮತ್ತು ಅದಕ್ಕೂ ರೂಮ್ಸ್ಗೂ ನೋಡೋಕೆ ಹೋದರೆ ಸುಮಾರಷ್ಟು ರೂಮ್ಸು ತ್ರೀ ಹಂಡ್ರೆಡ್ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ತ್ರೀ ಹಂಡ್ರೆಡು ಹಾಗೆ ಹೋಗ್ತಾ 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 ಇನ್ಕ್ರೀಸ್ ಆಗುತ್ತೆ. ತೌಸಂಡು ತೌಸಂಡ್ ಫೈವ್ ಹಂಡ್ರೆಡ್ ತನಕನೂ ಇರ್ತವೆ ರೂಮ್ಸು. ಬಟ್ ಇದರಲ್ಲಿ ಮಠದ ರೂಮಲ್ಲಿ ಹಾಟ್ ವಾಟರ್ ಬರೋದಿಲ್ಲ, ಬಿಸಿನೀರು ತಣ್ಣೀರು ಮಾತ್ರ, ಬಿಸಿನೀರು ಬರೋದಿಲ್ಲ. ಸೊ ಅದನ್ನು ಅಷ್ಟು ಮಾತ್ರ ನಾನು ತಿಳ್ಕೊಂಡಿದ್ದೀನಿ, ಇಷ್ಟೇ. ಏನಾದರೂ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. ತುಂಬ ಜನ ಸಜೆಷನ್ ಮಾಡಿದ್ದೀರಾ, ಹಿಂಗೆಲ್ಲ ಹಿಂಗೋಗಿ ಹಿಂಗೋಗಿದ್ರೆ ಹತ್ರ ಆಗ್ತಾಯಿತ್ತು, ಈ ಥರ ಹೋಗಬೇಕಿತ್ತು ಅಂತ ಹೇಳಿ. ನಮಗೆ ಈ ಸತಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನೆಕ್ಸ್ಟ್ ಹೋಗ್ಬೇಕಾದ್ರೆ ನಾವು ಹೋಗ್ತೀವಿ ಅಂದಾಗ ಮುಂಚೆನೇ ಟ್ರೈನು ಅಥವಾ ಕೆ ಎಸ್ ಆರ್ ಟಿ ಸಿನ ಮುಂಚೆನೇ ಬುಕ್ ಮಾಡಿಕೊಂಡು ಹೋಗೋದು ಒಳ್ಳೆಯದು, ಅಷ್ಟೇ ನನ್ನ ಸಜೆಷನ್ನು. ಏಕೆಂದರೆ ಅನುಭವಿಸಿದ್ದೀವಿ ನಾವು ಅಲ್ಲಿ ಹೋಗಿ ರಿಟರ್ನ್ ಬರ್ಬೇಕಾದ್ರೆ ಅಂತೂ ಸಖತ್ ಹಿಂಸೆ ಆಯಿತು. ಹೋಗ್ಬೇಕಾದ್ರೆ full tired, K S R T ಸಿಲಿ ಎಲ್ಲಿ ಮಲ್ಗೋಕ್ಕಾಗ್ತಾಯಿಲ್ಲ, ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ತಿದೆ. ನೈಟ್ ಜರ್ನಿ ಅಂದಮೇಲೆ ನಿದ್ದೆ ಇರಬೇಕು, ನಿದ್ದೆ ಇಲ್ಲ ಅಂದರೆ ಮೊದಲೇ ಫುಲ್ ಟಯರ್ಡ್ ಆಗಿಬಿಡ್ತೀವಿ. ಸೊ ನಾವು ಹೋಗಿದ್ದ ರೂಮಲ್ಲಿ ಬಿಸಿನೀರಿತ್ತು. ಸೊ ಚೆನ್ನಾಗಿತ್ತು ರೂಮುನು, ಸಾಕು ನಮಗೇನು. ನಾವಲ್ಲಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ದರ್ಶನ ಮುಗಿಸ್ಕೊಂಡು ಹೋಗುವಂಥದ್ದಿತ್ತು. ಮತ್ತು ಇನ್ನೂ ಒಂದು ಹೇಳಬೇಕು, ಹಾಗೆ ಪ್ರಸಾದ ಸಿಗುತ್ತೆ ಅಲ್ಲಿ. ಅಂದರೆ ದೇವಸ್ಥಾನದಲ್ಲಿ ಪ್ರಸಾದ ಇರುತ್ತೆ. ಎರಡು ಗಂಟೆಯಿಂದ ಏನೋ ಸ್ಟಾರ್ಟ್ ಆಗುತ್ತೆ. ಬಟ್ ಎರಡು ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತನೋ ಏನೋ, ಹಾಂ ಎರಡು ಗಂಟೆಗೆ ಸ್ಟಾರ್ಟ್ ಆಗಿ ಮೂರು ನಾಲ್ಕು ಗಂಟೆಗೂ ಏನೋ ಕ್ಲೋಸ್ ಆಗುತ್ತೆ. ಅದು ಬಿಟ್ಟರೆ ಸಂಜೆನೇ ಇರುತ್ತೆ. ಸಂಜೆ ಐದು ಗಂಟೆಗೋ ಏಳುವರೆಗೋ ಎಷ್ಟು ಗಂಟೆಗೋ ಇದೆ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ನಾವು ಕರೆಕ್ಟಾಗಿ ಎರಡು ಗಂಟೆಗೆ ಹೋದಾಗ ಕ್ಲೋಸ್ ಮಾಡಿಬಿಟ್ರು. ಬಟ್ ಅದೊಂದು ಸ್ವಲ್ಪ ಬೇಜಾರಾಯಿತು. ಅಲ್ಲಿ ಸ್ವಲ್ಪ ದೂರ ಕ್ಯೂ ತನಕ ನಿಂತಿದ್ವಿ, ಕ್ಯೂ ಅಲ್ಲಿ ನಿಂತಿದ್ವಿ. ಬಟ್ ಅದಾದಮೇಲೆ ಕ್ಲೋಸ್ ಮಾಡಿಬಿಟ್ರು. ಅದೊಂದು ಸ್ವಲ್ಪ ಬೇಜಾರಾಯಿತು. ಮತ್ತು ಸಂಜೆ ಹೋಗೋಣ ಅಂದರೆ ಇನ್ನು ಸಂಜೆ ಟ್ರೈನ್ಗೆ ಹೋಗ್ಬೇಕಿತ್ತು ನಾವು. ಏಳುವರೆ ಟ್ರೈನ್ಗೆ ವಾಪಸ್ ಬಂದ್ಬಿಡೋಣ ಅಂತ ಹೇಳಿ, ಆ ಟ್ರೈನಾದ್ರೂ ಸರಿ ಬಸ್ ಆದರೂ ಸರಿ, ಫಸ್ಟ್ ಟೈಮ್ ಅಲ್ವಾ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ಹೊರಟ್ಬಿಡ್ಬೇಕಿತ್ತು ಅಂತ. ಆಮೇಲೆ ಅಲ್ಲಿ ಆಟೋದವ್ರನ್ನೆಲ್ಲ ಕೇಳಿದಾಗ ಅವ್ರು ಹೇಳಿದರು ಸೆವೆನ್ ತರ್ಟಿಗೆ ಒಂದು ಟ್ರೈನ್ ಇದೆ ಅಂತ ಹೇಳಿ. ಆಮೇಲೆ ನಾವೇನು ಮಾಡಿದ್ವಿ, ಹೊರಟ್ವಿ. ಆ ಟ್ರೈನು ಲೇಟ್ ಆಗಿತ್ತು ಬರೋ ಹೊತ್ತಿಗೆ, ತುಂಬ ಅಂದರೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷದ ಮೇಲೆ, ಹ್ಞೂ ಒಂದು ಎಂಟು ಎಂಟು ಐದು ಎಂಟು ಹತ್ತರಂಗೆ ಬಂತು ಅದೇ ಟ್ರೈನು. ಎಷ್ಟು ರಶ್ ಆಗಿತ್ತು ಅಂದರೆ ಮಂತ್ರಾಲಯದಿಂದನೇ ಅವರು ಮೇ ಬಿ ಆ ಕಡೆಯಿಂದ ಗುಲ್ಬರ್ಗ ಆ ಕಡೆಯಿಂದ ಬರ್ತಾ ಬರ್ತಾ ಮಂತ್ರಾಲಯ ಮತ್ತು ಆಮೇಲೆ ರಾಯಚೂರು ಹಿಂಗೆ ಬರುತ್ತಲ್ಲ, ಅಲ್ಲಿಂದನೇ ರಶ್ ಆಗಿಬಿಟ್ಟಿದ್ದಾರೆ ಫುಲ್ಲು ಫುಲ್ಲು ಹಂಗೆ ಸೀಟಲ್ಲೆಲ್ಲ ಮಲ್ಕೊಬಿಟ್ಟಿದ್ರು, ಆ ಥರ ಆಗಿತ್ತು. ಸೊ ನಾನು ನಿಮ್ಗೆ ಹೇಳೋದಿಷ್ಟೇ, ಮುಂಚೆನೇ ನೀವು ಹೋಗ್ತೀರಾ ಅಂದರೆ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಿರೋ ಅಥವಾ ಈ ನೆಕ್ಸ್ಟ್ ವೀಕಾರು ಹೋಗೋಣ ಅಂತ ಯೋಚನೆ ಮಾಡ್ತೀರೋ, ಮಾಡಿದ್ರು ಟಿಕೆಟ್ಸೇ ಆಗಲಿ ಟ್ರೈನ್ ಬಸ್ ಟಿಕೆಟ್ ಆಗಲಿ ಟ್ರೈನ್ ಟಿಕೆಟ್ ಆಗಲಿ ಬುಕ್ ಮಾಡಿಕೊಂಡು ಹೋಗಿ. ಹಾಗೆ ಅಂತೂ ಹೋಗಕ್ಕೆ ಹೋಗಬೇಡಿ ಅಷ್ಟೇ ನಾನು ಹೇಳೋದು. ಇಷ್ಟೇ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನೆಲ್ಲ ಕಮೆಂಟ್ಗೂ ರಿಪ್ಲೈ ಕೊಟ್ಟೇ ಕೊಡ್ತೀನಿ. ನಂಗೆ ಸಜೆಷನ್ ಕೊಡೋರ್ಗೂ thanks ಹೇಳ್ತೀನಿ. ತುಂಬ ಜನ ಸಜೆಷನ್ ಕೊಟ್ಟಿದ್ದೀರಾ, ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ, ನಿಮ್ಮ ಕ್ವಶನ್ಸ್ಗೆಲ್ಲ ನಾನು ಕ್ಲಾರಿಫೈ ಕೊಟ್ಟಿದ್ದೀನಿ ಅಂತಲೂ ಅನ್ಕೋತೀನಿ. ಇನ್ನೇನಾರು ಡೌಟ್ಸ್ ಇದ್ದರೆ ನನಗೆ ಗೊತ್ತಿರೋಂಗೆ ಈ ಸಿ ಸೇವಾ ಸಿಂಧು ಮತ್ತು ರೂಮ್ ಬುಕ್ಕಿಂಗ್ಸು ಇದರಲ್ಲೆಲ್ಲ ನಾನು ಯಾವತ್ತೂ ಬುಕ್ ಮಾಡಿ ಅಂದರೆ ಲಾಸ್ಟ್ ಟೈಮ್ ಏನು ನಾವೇನು ಬುಕ್ ಮಾಡಿ ಹೋಗಿರಲಿಲ್ಲ. ನಾವು ಹೋಗಿದ್ದು ಮಠದ ರೂಮ್ಸ್ಗೆಲ್ಲ ಸಪ್ರೇಟ್ ರೂಮ್ಸ್ ಅಂತ ಎಷ್ಟೋ ಥರ ರೂಮ್ಸ್ ಇದ್ದಾವೆ ಅಲ್ಲಿ. ಅಂದರೆ ಮಠದ ರೂಮ್ಸ್ ಸಿಗದೇ ಇರೋರು ಈ ಕಡೆ ಆಚೆ ರೂಮ್ಸ್ ಇದ್ದಾವೆ, ಆ ಕಡೆ ಬಂದು ನಾವು ಎಕ್ಸ್ಟ್ರಾ ಬುಕ್ ಮಾಡ್ಕೊಳ್ಬೋದು. ಮಠದ ರೂಮ್ಸ್ ಅಂದರೆ ಸ್ವಲ್ಪ ಕಮ್ಮಿ ಇರುತ್ತೆ, ಮತ್ತು ಬಿಸಿನೀರು ಇರೋಲ್ಲ, ಕೋಲ್ಡು ಅಂದರೆ ತಣ್ಣೀರು ಆ ಥರ. ಇಷ್ಟೇ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.